ಕರ್ನಾಟಕ ರಾಜ್ಯ ರೈತ ಸಂಗತಿ ಇವತ್ತು ಏನೀಗ ಅಜ್ಕೋಡಿಯಲ್ಲಿ ನಡೆದಿರ್ತಕ್ಕಂತಹ ಪ್ರತಿಭಟನೆ ಮತ್ತು ಮುರ್ಲಾಪುರದಲ್ಲಿ ನಡೆದಿರ್ತಕ್ಕಂಥ ಪ್ರತಿಭಟನೆ ಇಡೀ ಬೆಳಗಾವಿ ಜಿಲ್ಲೆ ಗೆಲ್ಲಿದ್ದು ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಅದಕ್ಕೆ ಯಾವ ಕಾರಣಕ್ಕಾಗಿ ಅಂತಂದ್ರೆ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆ ಬೇಕೇ ಬೇಕು ಅಂತ ಆ ಕಾರಣಕ್ಕಾಗಿ ಇವತ್ತು ಚಿಕ್ಕೋಡಿಯಲ್ಲಿ ಈ ಪ್ರತಿಭಟನೆ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಸಾಹೇಬರು ಮತ್ತು ಎ ಸಿ ಸಾಹೇಬ್ರಿಗೆ ಮತ್ತು ಡಿ ವೈಸ್ಪಿ ಸಾಹೇಬ್ರಿಗೂ ಕೂಡ ಒಂದು ಮನವಿಯನ್ನ ಕೊಡ್ಲಿಕ್ಕೆ ನಾವು ಬಂದಿದ್ದೀವಿ ಇವತ್ತಿನ ತನಕ ಇನ್ನೇನು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಬರೀ ಡಿ ಸಿ ಸಾಹೇಬ್ ಹೇಳಿ ಆಗಿದ್ರೆ ಇನ್ನರ ರೈತರಲ್ಲ ನಿನ್ನೆ ನಂತರಲ್ಲ ಹಿಂದೆ ನಮ್ಮ ಡಿ ಸಿ ಸಾಹೇಬ್ರ ಜೊತೆ ಮೀಟಿಂಗ್ ಆಗಿತ್ತು ಅವಾಗ ನಾವ ಏನೋ ಒಂದು ಎತ್ತರು ಕಡಿಮೆ ಮಾಡಿ ಮುಚ್ಕೊಂಡ್ಬಿಡ್ತಿತ್ತು ಆದ್ರೆ ನಮಗೆ ಬೇಕಾಗಿರೋದು ಮೂರ್ ಸಾವಿರದ ಐದ್ನೂರು ರೂಪಾಯಿ ರೇಟ್ ಹಂಗಾಗಿ ಇವತ್ ನಾವು ತಹಸೀಲ್ದಾರ್ ಅವ್ರಿಗೆ ಅವ್ರ ಮೂಲಕನೂ ಡಿ ಸಿ ಅವ್ರಿಗೂ ಕೂಡ ಒಂದು ಮನವಿಯನ್ನ ಕೊಡಾತಿವಿ ಮೂರ್ ಸಾವಿರ ರೂಪಾಯಿ ಮೂರ್ ಸಾವಿರದ ಐದನೂರು ರೂಪಾಯಿ ಬೆಲೆಯನ್ನ ಇವತ್ತೇನಾದ್ರು ಮಾನ್ಯ ಡಿ ಸಿ ಸಾಹೇಬ್ ಮಾಡ್ಲಿಲ್ಲ ದರವನ್ನ ಕೊಡೋದು ಅಂತಂದ್ರೆ ನಾಳೆ ಚಿಕ್ಕೋಡಿಯಲ್ಲಿ ಇರ್ತಕ್ಕಂತ ಎಲ್ಲ ಅಂಗಡಿ ಮುಖಂಡಗಳನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡಲಾಗುವುದಂತ ಈಗ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ ಇನ್ನೊಂದು ಬರೀ ಹೈವೇ ಬಂದೆ ಈಗ ಅಂಗಡಿ ಮುಖಂಡಗಳು ಕೂಡ ಬಂದ್ ಮಾಡಿದಕ್ಕೆಲ್ಲ ಅಂಗಡಿಯವರು ಕೂಡ ಸಾಥ್ ಮಾಡಬೇಕು ಅಲ್ಲಿಂದ ಮುಂದೆ ಸರ್ಕಾರಿ ಕಚೇರಿಗಳನ್ನ ಮುಖ್ಯ ಆಗ್ತೇವೆ ಅಲ್ಲಿಂದ ಮುಂದೆ ರಾಜಕಾರಣಿಗಳ ಮನೆಗೂ ಕೂಡ ನಾವು ಮುಖ್ಯ ಆಗ್ತಕ್ಕಂಥ ಒಂದು ಹುಣ್ಣಾರ ಒಂದು ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ